ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಣ್ಣ, ಇನ್ಸ್ಪೆಕ್ಟರ್ ಶಶಿಕುಮಾರ್ ನಮ್ಮ ಬ್ರ್ಯಾಂಡ್ ಟ್ರಾನ್ಸ್ಪೋರ್ಟ್ ಕೆಲಸಕ್ಕೆ ಅಡ್ಡಿ ಮಾಡ್ತಿದ್ದಾರೆ ಅಂತ ವಿಶ್ವ ಹೇಳ್ದ. ಅವನು ಕೇಳಿದಷ್ಟು ಹಣ ಕೊಡಬೇಕಂತೆ, ಆಗ ಸುಮ್ಮನಿರ್ತಾನಂತೆ. ಅಮ್ಮ ನಮ್ಮದೇನೂ ತಪ್ಪಿಲ್ಲ, ನಾವು ನ್ಯಾಯವಾಗಿ ಇರುವಾಗ ಹಣ ಕೊಡೋದಿಲ್ಲ ಅಂದಿದ್ದಕ್ಕೆ ಅಮ್ಮನ ಜೊತೆ ಬೇಕಂತಾನೆ ವಾದ ಮಾಡ್ತಾನಂತೆ ಅಣ್ಣ. ಆಯುಷ್ ಅಣ್ಣ ಕೂಡ ಮಾತಾಡೋಕ್ಕೆ ಹೋಗಿದ್ರಂತೆ, ಅವನ ಜೊತೆ ಮಾತಾಡದೆ ಭೇಟಿ ಮಾಡದೆ ವಾಪಸ್ಸು ಕಳಿಸಿದ್ದಾನೆ ಅಣ್ಣ ಎಂದ ಕಂಟಿ ಕಾರ್ ಡ್ರೈವ್ ಮಾಡುತ್ತಿದ್ದ ಭಾರ್ಗವನಿಗೆ. ಶರಾವತಿ ಹೇಳಿದಂತೆ ಇನ್ಸ್ಪೆಕ್ಟರ್ ಶಶಿಕುಮಾರ್ನನ್ನು ಭೇಟಿ ಮಾಡಲು ಹೊರಟಿದ್ದ ಭಾರ್ಗವ್ ಅವರ ಜೊತೆ ಜಗಳವಾದರೂ ಅವರು ಹೇಳುವ ಕೆಲಸ ತಪ್ಪುವವನಲ್ಲ. ಶರ್ಮಾ ಫ್ಯಾಮಿಲಿ ಅಂತ ಗೊತ್ತಿದ್ರೂ ಇಷ್ಟೆಲ್ಲ ಮಾಡ್ತಿದ್ದಾನ ಅವನು? ಕೇಳಿದ ಭಾರ್ಗವ್ ದಾರಿಯನ್ನೇ ದಿಟ್ಟಿಸುತ್ತ. ಹಾಂ ಅಣ್ಣ ಎಂದ ಕಂಟಿ. ಒಂದು ಚಿಕ್ಕ ವಿಷಯ ಕಿವಿಗೆ ಬಿದ್ದರೂ ಸಾಕು, ಅದರ ಪೂರ್ತಿ ಜಾತಕ ತೆಗೆಯುವುದೇ ಕಂಟಿಯ ಕೆಲಸ. ಹಾಗಾದರೆ ನಾನು ಭೇಟಿ ಮಾಡಲೇಬೇಕು ಈ ಅಮಾವಾಸ್ಯೆ ಚಂದ್ರನ ಎಂದವ ಕಾರಿನ ವೇಗ ಜಾಸ್ತಿ ಮಾಡಿದ. ನೇರ ರಸ್ತೆ ಅದು. ನೇರವಾಗಿ ಹೊರಟವನ ಮುಂದೆಯೇ ಅತ್ತಿತ್ತ ಹೊರಟಿತ್ತು ಪೂರ್ಣಳ ಸ್ಕೂಟಿ. ಅದರ ಮೇಲೆ ಕುಳಿತದ್ದು ಅವಳೇ. ಗಿರಿಧರ್ ಅವರನ್ನು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ತನಗೆ ಸಿಕ್ಕಿದ್ದ ಆರ್ಡರ್ ಬಗ್ಗೆ ಮಾತನಾಡಲು ಹೊರಟಿದ್ದಳು ಅದೇ ರಸ್ತೆಯಲ್ಲಿ. ತನ್ನ ಕಾರ್ ಮುಂದೆ ಹೋಗಲು ಬಿಡದೆ ಅತ್ತಿತ್ತ ಹೋಗುತ್ತಿದ್ದ ಅವಳ ಸ್ಕೂಟಿಯನ್ನು ಹಿಂದಿಕ್ಕಲು ಒಂದೇ ಸಮನೆ ಹಾರ್ನ್ ಹಾಕುತ್ತಲೇ ಇದ್ದ ಭಾರ್ಗವ್. ಅಬ್ಬಾ, ಕಿವಿ ಕಿತ್ತು ಹೋಗುತ್ತೆ ಈ ಹಾರ್ನ್ ಶಬ್ದಕ್ಕೆ ಎಂದ ಪೂರ್ಣ ಒಮ್ಮೆ ತಿರುಗಿ ನೋಡಿ ರಸ್ತೆಯ ಬದಿಗೆ ಬಂದಳು. ಅವಳು ಸರಿಯುತ್ತಿದ್ದಂತೆ ಅದೇ ವೇಗದಲ್ಲಿ ನಡೆದು ಬಿಟ್ಟ ಭಾರ್ಗವ್. ರಸ್ತೆ ಏನು ಇವನದ್ದೇ ಏನೋ ಅನ್ನೋ ಥರ ಮಾಡ್ತಾರೆ. ಕಾರಿನ ಸ್ಟೇರಿಂಗ್ ಕೈಯಲ್ಲಿ ಇದ್ದು ಬಿಟ್ಟರೆ ಮುಗೀತು, ನಮ್ಮಂತಹ ಬಡವರು ಕಣ್ಣಿಗೆ ಕಾಣೋದಿಲ್ಲ ಎಂದುಕೊಂಡು ನಿಧಾನವಾಗಿ ಸ್ಕೂಟಿ ಚಲಾಯಿಸುತ್ತಾ ನಡೆದಳು ಮುಂದೆ. 10 ನಿಮಿಷದ ದಾರಿ ಸಾಗಿ ಒಂದು ದೊಡ್ಡ ಮನೆಯ ಮುಂದೆ ಸ್ಕೂಟಿ ನಿಲ್ಲಿಸಿ ಫೋನಿನಲ್ಲಿ ಅಡ್ರೆಸ್ ನೋಡುತ್ತಾ ಕೆಳಗಿಳಿದಳು. ರಸ್ತೆಯಲ್ಲಿ ಹಾರ್ನ್ ಹಾಕಿ ತನ್ನನ್ನು ಛೇಡಿಸಿದ ಕಾರ್ ಅಲ್ಲಿಯೇ ನಿಂತಿತ್ತು. ಅದನ್ನು ನೋಡಿದವಳೇ, ಅರೆ ಈ ಕಾರ್ ಇಲ್ಲೇ ಇದೆ, ಹಾಗಾದರೆ ಅಷ್ಟೊತ್ತು ಹಾರ್ನ್ ಹಾಕಿ ಮುಂದೆ ಬಂದಿದ್ದ ಮನುಷ್ಯ ಇದೇ ಮನೆಯಲ್ಲಿದ್ದಾನೇನೋ ಎಂದುಕೊಳ್ಳುತ್ತಲೇ ಗೇಟ್ ದಾಟಿ ಒಳಬಂದಳು. ತೆರೆದಿದ್ದ ಬಾಗಿಲು ನೋಡಿ ಸರ್, ಮೇಡಮ್ ಎಂದು ಕರೆದಳು ಅಲ್ಲಿಯೇ ನಿಂತು. ಅದೇ ಸಮಯಕ್ಕೆ ಅಮ್ಮ ಎಂದು ಗಂಡಸಿನ ಧ್ವನಿ ಕೇಳಿತು ಒಳಗಿನಿಂದ. ಆ ಧ್ವನಿಗೆ ಹೆದರಿದವಳೇ, ಇದೇನಿದು, ಯಾರೋ ಕೂಗ್ತಿದ್ದಾರೆ ಒಳಗಡೆಯಿಂದ ಎಂದುಕೊಂಡು ಅಲ್ಲೇ ನಿಂತಳು ಹುಡುಗಿ. ಸರ್, ಬೇಡ ಸರ್, ಬಿಡಿ ಸರ್ ಎಂದು ನೋವಿನಿಂದ ಅರಚುತ್ತಿದ್ದ ಒಬ್ಬ, ಜೊತೆಗೆ ಯಾರೋ ಹೊಡೆಯುವ ಶಬ್ದ. ಅದನ್ನೆಲ್ಲ ಕೇಳಿದ ಪೂರ್ಣ ಯಾರೋ ಏನೋ ತೊಂದರೆಯಲ್ಲಿದ್ದಾರೆ ಅನಿಸುತ್ತೆ ಎಂದುಕೊಂಡವಳು ನಿಲ್ಲದೆ ಒಳನಡೆದಳು.
ಸೋಫಾದ ಮೇಲೆ ಹೆದರಿ ಬಿದ್ದಿದ್ದ ಇನ್ಸ್ಪೆಕ್ಟರ್ ಶಶಿಕುಮಾರ್ನ ಪಕ್ಕದಲ್ಲಿ ಕಾಲಿಟ್ಟಿದ್ದ ಭಾರ್ಗವ್ ಅವನತ್ತ ಬಾಗಿ ಅವನ ಕೊರಳಪಟ್ಟಿಯನ್ನು ಬಲಗೈಯಲ್ಲಿ ಹಿಡಿದು ಎಡಗೈಯಿಂದ ಅವನ ಕೆನ್ನೆಗೆ ಬಿಡದೆ ಹೊಡೆಯುತ್ತಿದ್ದ. ಅವನ ಮೊಗದಲ್ಲಿ ಅದೇ ಹೆದರಿಸುವಂತಹ ಕೋಪ. ಕಂಟಿ ಅವರನ್ನೇ ನೋಡುತ್ತ ನಿಂತಿದ್ದ. ಅಲ್ಲಿಯೇ ಮೂಲೆಯೊಂದರಲ್ಲಿ ಹೆಂಗಸು ಹೆದರಿ ನಿಂತಿದ್ದಳು. ಏನ್ ಮಾಡ್ತಿದ್ದೀರಾ? ಅವ ಹೊಡೆಯುವುದನ್ನು ನೋಡಿ ಎಂದಳು ಪೂರ್ಣ. ಅವಳ ಧ್ವನಿಗೆ ಭಾರ್ಗವ್ ಅವನಿಗೆ ಹೊಡೆಯುವುದನ್ನು ನಿಲ್ಲಿಸಿ ಅವಳತ್ತ ನೋಡಿದ. ಕಂಟಿ ಕೂಡ ತಿರುಗಿದ. ನಿಂತಿದ್ದ ಹೆಂಗಸು ಅಲ್ಲಿಂದ ಹೊರ ಓಡಿದಳು. ಯಾಕೆ ಅವರಿಗೆ ಹಾಗೆ ಹೊಡಿತಿದ್ದೀರಾ? ಪ್ರಶ್ನಿಸಿದಳು ಮತ್ತೆ ಧೈರ್ಯದಿಂದ. ಹಿಂದಿನ ದಿನ ದೇವಸ್ಥಾನದಲ್ಲಿ ತಾವಿಬ್ಬರೂ ತಮಗೆ ಗೊತ್ತಿಲ್ಲದೆ ಭೇಟಿ ಆಗಿದ್ದರೆಂದು ಇಬ್ಬರಿಗೂ ಗೊತ್ತಿಲ್ಲವಲ್ಲ. ರಕ್ತ ಬರೋ ಹಾಗೆ ಹೊಡಿತಿದ್ದೀರಲ್ಲ ಅವರಿಗೆ, ಮನುಷ್ಯರೇ ಅಲ್ಲ ನೀವು ಎಂದಳು ಭಾರ್ಗವನನ್ನೇ ನೋಡುತ್ತ. ಶಶಿಕುಮಾರ್ ಹೆದರಿ ಮುಂದೂಡಿದ್ದ ಆಗಲೇ. ಅವನ ಕೆನ್ನೆಯ ಮೇಲೆ ಭಾರ್ಗವ್ನ ಕೈಬೆರಳುಗಳ ಅಚ್ಚಿತ್ತು. ತುಟಿಯಂಚಲ್ಲಿ ರಕ್ತ ಒತ್ತರಿಸಿತ್ತು. ಯಾರೇ ತೊಂದರೆಯಲ್ಲಿದ್ದರೂ ಸುಮ್ಮನೆ ಇರುವವಳಲ್ಲ ಪೂರ್ಣ. ತನ್ನ ಕೈಲಾದಷ್ಟು ಸಹಾಯ ಮಾಡುವ ಗುಣ ಅವಳಿಗೆ. ಕೊಂಚ ಧೈರ್ಯವಂತೆಯೂ ಹೌದು. ಅವಳ ಮಾತಿಗೆ ಬೆಲೆ ಕೊಡದ ಭಾರ್ಗವ್ ತನ್ನ ಕಾಲಿನ ಬಳಿಯಿದ್ದ ಶಶಿಕುಮಾರ್ನನ್ನು ಎಳೆದು ದಿಟ್ಟಿಸುತ್ತ, ಏಯ್ ಅಮಾವಾಸ್ಯೆ ಚಂದ್ರ, ಇನ್ಮುಂದೆ ನಮ್ಮ ಟ್ರಾನ್ಸ್ಪೋರ್ಟ್ಗೆ ಏನಾದರೂ ನೀನು ತಲೆ ಹಾಕಿದರೆ ಸೂರ್ಯನ ಬೆಳಕನ್ನೇ ನೋಡಬಾರ್ದು ನೀನು, ಹಾಗೆ ಮಾಡ್ತೀನಿ ಜೋರು ಧ್ವನಿಯಲ್ಲಿ ಎಚ್ಚರಿಸಿದವ ಹಿಂದೆ ಸರಿದು ತನ್ನ ಕೋಟ್ ಎಳೆದು ಸರಿಮಾಡಿಕೊಂಡು ಟೇಬಲ್ ಮೇಲಿದ್ದ ತನ್ನ ಕೂಲಿಂಗ್ ಗ್ಲಾಸ್ ತೆಗೆದುಕೊಂಡು ಕಣ್ಣಿಗೆ ಹಾಕುತ್ತ ನಡೆದು ಬಿಟ್ಟ ಹೊರಗೆ. ತನ್ನನ್ನೇ ನೋಡುತ್ತ ನಿಂತಿದ್ದ ಪೂರ್ಣಳಿಗೆ ಉತ್ತರಿಸಬೇಕೆನ್ನಿಸಲಿಲ್ಲ ಅವನಿಗೆ. ಅವಳತ್ತ ಮತ್ತೊಮ್ಮೆ ನೋಡಲೂ ಇಲ್ಲ ಅವ. ಸರ್, ವಾಸುದೇವ್ ಅವರು? ಕೇಳಿದಳು ಪೂರ್ಣ ಎದ್ದು ನಿಂತ ಶಶಿಕುಮಾರ್ನನ್ನು ನೋಡುತ್ತ ತಾನು ಬಂದ ಅಡ್ರೆಸ್ ಬಗ್ಗೆ. ಅದು ಎದುರಿನ ಮನೆ, ಈ ಮನೆ ಅಲ್ಲ ಎಂದ ಶಶಿಕುಮಾರ್ ನಿಧಾನವಾಗಿ. ಹೌದಾ, ಸಾರಿ ಸರ್, ನಿಮಗೇನಾದರೂ ಸಹಾಯ ಬೇಕಿತ್ತಾ ಸರ್ ಎಂದಳು ಅವನಿಗಾದ ಗಾಯ ನೋಡಿ. ಏನೂ ಬೇಡ ಬೇಡ ಎಂದವನ ಮುಂದೆ ನಿಲ್ಲದೆ ಹೊರಬಂದು ಬಿಟ್ಟಳು. ಅವಳು ಹೊರಬಂದಿದ್ದನ್ನು ಕಂಡ ಭಾರ್ಗವ್ ತನ್ನ ಕಾರ್ ಸ್ಟಾರ್ಟ್ ಮಾಡಿ ನಡೆದ ಅಲ್ಲಿಂದ. ಅವ ಆ ಮನೆಯ ಒಳಬಂದಾಗ ಶಶಿಕುಮಾರ್ ಮನೆಯ ಕೆಲಸದವಳ ಮೇಲೆ ಎಗರಿದ್ದ ಮೃಗದ ಹಾಗೆ. ಸರ್, ಬಿಡಿ ಸರ್, ನನ್ನನ್ನು ಬಿಟ್ಬಿಡಿ ಸರ್, ಕೈ ಮುಗಿತೀನಿ, ಬಿಟ್ಬಿಡಿ ಸರ್ ಎಂದು ಬೇಡುತ್ತಾ ಅವಳು ಅವನಿಂದ ಬಿಡಿಸಿಕೊಳ್ಳಲು ಒದ್ದಾಡುತ್ತಿದ್ದಳು. ತಾನು ಒಳಬರುತ್ತಲೇ ಆ ದೃಶ್ಯ ಕಂಡಿದ್ದ ಭಾರ್ಗವ್ ಏನೊಂದೂ ಮಾತನಾಡದೆ ಅವನ ಕೊರಳಪಟ್ಟಿ ಹಿಡಿದೆಳೆದು ಮನಬಂದಂತೆ ಥಳಿಸಿದ್ದ ಅವನನ್ನು. ಈ ಸತ್ಯ ಅರಿಯದ ಪೂರ್ಣ ತಾನು ಒಳಬಂದಾಗ ಕಂಡಿದ್ದನ್ನಷ್ಟೇ ನೋಡಿ ಭಾರ್ಗವ್ನನ್ನು ತಪ್ಪು ತಿಳಿದಿದ್ದಳು. ಆದರೆ ಅದು ಅವನಿಗೆ ಬೇಡವಾಗಿದ್ದು. ಇನ್ನು ಅವಳಿಗೇನಾದರೂ ತೊಂದರೆಯಾದರೆ ಎನ್ನಿಸಿ ಭಾರ್ಗವ್ ಆ ಮನೆಯಿಂದ ಹೊರಬರುತ್ತಲೇ ಕಾರ್ ಹತ್ತಿ ಕುಳಿತು ನಿಮಿಷ ತಡೆದಿದ್ದ. ಪೂರ್ಣ ಹೊರಬಂದಾಗ ತಾನು ಕಾರ್ ಸ್ಟಾರ್ಟ್ ಮಾಡಿ ನಡೆದಿದ್ದ.
ಆ ಶಶಿಕುಮಾರ್ ತುಂಬಾ ನೀಚ ಮನುಷ್ಯ ಕಂಟಿ. ಅವನ ಜೊತೆ ಏನೇ ಕೆಲಸ ಇದ್ರೂ ನಾನೇ ಹ್ಯಾಂಡಲ್ ಮಾಡೋ ಥರ ನೋಡ್ಕೊ. ಅಮ್ಮ ಆಗಲಿ ಆಯುಷ್ ಆಗಲಿ ಅವನ ಜೊತೆ ಮಾತಾಡೋದು ಬೇಡ ಎಂದ ಭಾರ್ಗವ್ ತನ್ನ ಚೇಂಬರಿಗೆ ಬಂದು ಕುಳಿತು. ಶರಾವತಿ ಹೇಳಿದಂತೆ ಫಾರಿನ್ ಬಿಸಿನೆಸ್ ಬ್ರಾಂಚಿಗೆ ಬಂದಿದ್ದ ಅವ. ಕೋಪದಲ್ಲಿ ಅವರ ಜೊತೆ ಎಷ್ಟೇ ವಾದ ಮಾಡಿದರೂ ಅವರು ಹೇಳಿದ್ದನ್ನೇ ಕೇಳುವವ ಮತ್ತೆ. ತನ್ನಿಂದ ಅವರಿಗೆ ತೊಂದರೆ ಆಗಬಾರದೆಂದು ಅವರೇ ಹೇಳಿದ್ದರಲ್ಲ. ಓಕೆ ಅಣ್ಣ ಎಂದ ಕಂಟಿ ಅವನೆದುರಿಗೆ ನಿಂತು. ಈ ಆಫೀಸ್ ಕೆಲಸ ಯಾವುದು ಎಲ್ಲಿಗೆ ಇದೆ ನೋಡು, ಹಾಗೆ ಮ್ಯಾನೇಜರ್ಗೆ ಹೇಳು ನನ್ನನ್ನು ಭೇಟಿ ಮಾಡೋದಕ್ಕೆ ಎಂದವನ ಮಾತು ಯಾವಾಗಲೂ ಗಟ್ಟಿಯೇ. ಓಕೆ ಅಣ್ಣ ಎಂದ ಕಂಟಿ ಹೊರನಡೆದ. ಆರ್ಡರ್ ನಮಗೆ ಕೊಟ್ಟಿದ್ದಾರೆ ಅಮ್ಮ. 300 ಲಡ್ಡು ಬೇಕಂತೆ ಅವರಿಗೆ ನಾಳೆ ಸಂಜೆಗೆ. ಅದಕ್ಕೆ ನಾಳೆ ಬೆಳಗ್ಗೆ ಬೇಗ ಅಂಗಡಿಗೆ ಬಂದು ಲಡ್ಡು ಕಟ್ತೀನಿ ಎಂದ ಪೂರ್ಣ ಅಂಗಡಿಗೆ ಬಂದಿದ್ದಳು ಆಗ ತಾನೆ. ಒಳಬರುತ್ತಿದ್ದಂತೆ ವರುಣಾರವರಿಗೆ ಕರೆ ಮಾಡಿ ಹೇಳುತ್ತಿದ್ದಳು. ಅವಳ ಅಂಗಡಿಯಲ್ಲಿ ಅವಳು ಮಾಡುವ ಸ್ವೀಟ್ ಎಂದರೆ ಲಡ್ಡು ಒಂದೇ. ಉಳಿದೆಲ್ಲ ಸ್ವೀಟ್ ಹೊರಗಡೆಯಿಂದ ಬರುತ್ತಿತ್ತು. ಅದನ್ನೇ ಮಾರಿ ಬಂದ ಲಾಭ ಮನೆ ನಿಭಾಯಿಸುವುದಕ್ಕೆ ಆಗುತ್ತಿತ್ತು. ಸರಿ, ಸಂಜೆ ಬರುವಾಗ ತರಕಾರಿ ತಗೊಂಡು ಬಾ ಎಂದ ವರುಣಾರವರು ಮಾತಾಡಿ ಕಾಲ್ ಕಟ್ ಮಾಡಿದ್ದರು. ಸಂಜು, ನನಗೆ ಲೆಕ್ಕದ ಪುಸ್ತಕ ಕೊಡು, ನಿನ್ನೆ ಲೆಕ್ಕ ಮಾಡಬೇಕು ಎಂದವಳು ಪೆನ್ ಹಿಡಿದು ಕುಳಿತಳು ಅಲ್ಲಿಯೇ ಚೇರಿನಲ್ಲಿ. ಸಂಜು ಅವಳ ಕೈಗೆ ಪುಸ್ತಕ ಕೊಟ್ಟು ಬಂದ ಗಿರಾಕಿಯನ್ನು ವಿಚಾರಿಸುತ್ತ ನಿಂತ. ಪುಸ್ತಕ ಹಿಡಿದವಳಿಗೆ ನೆನಪಾಗಿತ್ತು ಭಾರ್ಗವ್ ಇನ್ಸ್ಪೆಕ್ಟರ್ಗೆ ಹೊಡೆಯುತ್ತಿದ್ದದ್ದು. ಕಣ್ಣಾರೆ ಕಂಡಿದ್ದಳಲ್ಲ ದೃಶ್ಯವನ್ನು. ಪಾಪ ಅವರಿಗೆ ಅಷ್ಟೊಂದು ಯಾಕೆ ಹೊಡಿತಿದ್ದ ಆ ಮನುಷ್ಯ? ನಮಗಿಂತ ದೊಡ್ಡೋರ ಮೇಲೆ ಕೈ ಮಾಡಬಾರ್ದು ಅನ್ನೋ ಸೌಜನ್ಯನೂ ಇಲ್ವಾ ಅವನಲ್ಲಿ ಎಂದುಕೊಂಡಳು ತನ್ನಲ್ಲೇ. ಅಕ್ಕ, ಅಕ್ಕ, ತಗೋ ಚೇಂಜ್ ಇದ್ರೆ ಕೊಡು ಕೂಗಿದ ಸಂಜು ಅವಳ ಮುಂದೆ 500ರ ನೋಟು ಹಿಡಿದು. ಆಗ ಎಚ್ಚೆತ್ತವಳು ಹಾಂ ಇದೆ ಕೊಡ್ತೀನಿ ಎಂದು ಅವ ಕೊಟ್ಟ ನೋಟನ್ನು ತೆಗೆದುಕೊಂಡು ತನ್ನ ಬ್ಯಾಗಿನಿಂದ ಅವನಿಗೆ ಚಿಲ್ಲರೆ ತೆಗೆದುಕೊಟ್ಟು ಮತ್ತೆ ತನ್ನ ಲೆಕ್ಕ ಮುಂದುವರೆಸಿದಳು. ಒಟ್ಟು 1000 ಲಡ್ಡು, ಅವರು ಕೊಟ್ಟಿದ್ದು 8000 ರೂಪಾಯಿ ಎಂದುಕೊಳ್ಳುತ್ತಾ ತನ್ನ ಬಂಡವಾಳದ ಲೆಕ್ಕ ತೆಗೆದು ಲಾಭ ನೋಡುತ್ತಾ ಕುಳಿತಿದ್ದಳು. ಎಲ್ಲ ಸರಿ ಹೋಯಿತು. ಇವ್ರ ಹೆಸರು ಏನೋ ಹೇಳ್ತಿದ್ಲಲ್ಲ ಅಮ್ಮ ಬೆಳಗ್ಗೆ, ಏನದು ಎಂದು ನೆನಪಿಸಿಕೊಂಡವಳು ಹಾಂ ವರ್ಮ ಎಂದು ಬರೆದಿದ್ದ ಲೆಕ್ಕದ ಪಕ್ಕದಲ್ಲಿ ಬರೆದಿಟ್ಟಳು ತಪ್ಪಾಗಿ ತಿಳಿದು. ಬೆಳಗ್ಗೆ ಶರ್ಮಾ ಎಂದಿದ್ದ ವರುಣಾರವರ ಮಾತು ಇವಳಿಗೆ ಈಗ ವರ್ಮ ಎಂದು ನೆನಪಾಗಿತ್ತು. ಇವಳ ಈ ತಪ್ಪು ಕಲ್ಪನೆ ಹೀಗೆ ಮುಂದುವರಿಯುವುದೋ ಏನೋ. ಸಂಜೆಯವರೆಗೂ ಆಫೀಸಿನಲ್ಲಿದ್ದವ 5 ಗಂಟೆಯ ನಂತರ ಮನೆಗೆ ಹೊರಟಿದ್ದ ಭಾರ್ಗವ್. ಆಫೀಸ್ ಪಕ್ಕದ ರಸ್ತೆ ದಾಟಿದ್ದನಷ್ಟೇ, ತನ್ನ ಪಕ್ಕದಲ್ಲೇ ವೇಗವಾಗಿ ಹೋದ ಕಾರೊಂದು ಅಲ್ಲೇ ಪಕ್ಕದಲ್ಲಿದ್ದ ತರಕಾರಿ ಅಂಗಡಿಗೆ ತಿವಿದುಕೊಂಡು ಹೋಗಿಬಿಟ್ಟಿತು ಮುಂದೆ. ಅದರಿಂದ ಆ ಗಾಡಿಯಲ್ಲಿ ತರಕಾರಿ ಮಾರುತ್ತಿದ್ದ ವ್ಯಕ್ತಿ ಕೆಳಗೆ ಬಿದ್ದುಬಿಟ್ಟ. ಗಾಡಿಯಲ್ಲಿದ್ದ ತರಕಾರಿ ಎಲ್ಲ ರಸ್ತೆಗೆ ಚೆಲ್ಲಿದವು. ಅದನ್ನು ಕಂಡು ಅದೇ ಕ್ಷಣ ಅಲ್ಲಿಯೇ ರಸ್ತೆಯ ಮಧ್ಯೆ ಕಾರ್ ನಿಲ್ಲಿಸಿದ ಭಾರ್ಗವ್ ತಕ್ಷಣ ಕಾರಿನಿಂದ ಕೆಳಗಿಳಿದು ಕಂಟಿ, ಆ ಕಾರ್ ನಂಬರ್ ನೋಟ್ ಮಾಡ್ಕೊ ಎಂದು ಮುಂದೆ ಬಂದು ಬಿದ್ದಿದ್ದ ಆ ವ್ಯಕ್ತಿಯನ್ನು ಮೇಲೆಬ್ಬಿಸಿದ. ಆ ಸಮಯದಲ್ಲಿ ಆ ರಸ್ತೆಯಲ್ಲಿ ಅಷ್ಟೊಂದು ಜನರು ಇರಲಿಲ್ಲ.
ನಿಮಗೇನೂ ಆಗಿಲ್ಲ ತಾನೆ? ಕೇಳಿದ ಕಾಳಜಿಯಿಂದ ಕಣ್ಣಿಗೆ ಹಾಕಿದ್ದ ಗ್ಲಾಸ್ ತೆಗೆಯುತ್ತ. ಇಲ್ಲಪ್ಪ, ಆದರೆ ನನ್ನ ತರಕಾರಿ ಎಲ್ಲ ಹಾಳಾಯಿತು ಎಂದ ಆ ಮುದುಕ ರಸ್ತೆಯಲ್ಲಿ ಬಿದ್ದ ತರಕಾರಿ ನೋಡಿ. ಕಂಟಿ, ನಂಬರ್ ನೋಟ್ ಮಾಡ್ಕೊಂಡಿದ್ದೀಯಾ? ಕೇಳಿದ ಭಾರ್ಗವ್ ಪಕ್ಕದಲ್ಲಿ ಬಂದ ಕಂಟಿಯನ್ನು ನೋಡುತ್ತ. ಹಾ ಅಣ್ಣ ಎಂದನವ. ಅದೇ ಸಮಯಕ್ಕೆ ಅದೇ ರಸ್ತೆಯಲ್ಲಿ ಎದುರಿಗೆ ಸ್ಕೂಟಿಯಲ್ಲಿ ಬರುತ್ತಿದ್ದಳು ಪೂರ್ಣ ಆ ಮುದುಕನ ಬಳಿ ತರಕಾರಿ ತೆಗೆದುಕೊಳ್ಳಲೆಂದೇ. ಅವಳ ಅಂಗಡಿಯ ಪಕ್ಕದ ರಸ್ತೆ ಅದು. ಹಾಗಾಗಿ ಅವಳು ತರಕಾರಿ ತೆಗೆದುಕೊಳ್ಳಲು ಯಾವಾಗಲೂ ಬರುವುದೇ ಆ ಮುದುಕನ ಬಳಿ. ಮುಂದೆ ಬಂದವಳು ಭಾರ್ಗವ್ನ ಕಾರ್ ಅಡ್ಡ ನಿಂತಿದ್ದು ನೋಡಿ ಜೊತೆಗೆ ಅಲ್ಲಿಯೇ ಆ ವಯಸ್ಸಾದ ಮುದುಕನ ಜೊತೆ ನಿಂತಿದ್ದ ಭಾರ್ಗವ್ನನ್ನು ಕಂಡಳು. ಅವ ತನ್ನ ಪರ್ಸ್ ತೆಗೆದು 2004 ನೋಟನ್ನು ಆ ಮುದುಕನ ಮುಂದೆ ಹಿಡಿದಿದ್ದ. ಈ ಮನುಷ್ಯ ಈಗ ಇಲ್ಲೇನು ಮಾಡ್ತಿದ್ದಾನೆ ಎಂದುಕೊಂಡವಳೇ ಆ ತರಕಾರಿ ಗಾಡಿ ಅತ್ತಿತ್ತ ಹಾಳಾಗಿದ್ದು ಜೊತೆಗೆ ತರಕಾರಿ ಕೆಳಗೆ ಚೆಲ್ಲಿದ್ದನ್ನು ಕಂಡು ಎಲ್ಲ ಅರ್ಥ ತಾನಾಗಿಯೇ ಮಾಡಿಕೊಂಡಳು, ಅದು ತಪ್ಪಾಗಿ. ಭಾರ್ಗವ್ನೇ ಆ ತರಕಾರಿ ಗಾಡಿಗೆ ಗುದ್ದಿ ಈಗ ಅವರಿಗೆ ಹಣ ಕೊಡುತ್ತಿರುವನೆಂದು ತಿಳಿದು ತಕ್ಷಣ ಸ್ಕೂಟಿಯನ್ನು ಅಲ್ಲಿಯೇ ನಿಲ್ಲಿಸಿ ಆ ಮುದುಕನ ಬಳಿ ಬಂದವಳು, ಅಜ್ಜ ಇದೇನಿದು ತರಕಾರಿ ಎಲ್ಲ ಕೆಳಗೆ ಚೆಲ್ಲಿದೆ, ಈ ಮನುಷ್ಯ ಚೆಲ್ಲಿದ್ದ? ಒರಟಾಗಿ ಕೇಳಿದಳು ಭಾರ್ಗವ್ನನ್ನು ನೋಡುತ್ತ. ಅವಳ ಮಾತಿಗೆ ಭಾರ್ಗವನ ಮುಖ ಬಿಗಿಯಿತು. ಅವಳು ಬೆಳಗ್ಗೆ ಶಶಿಕುಮಾರ್ ಮನೆಯಲ್ಲಿ ನೋಡಿದ ಹುಡುಗಿಯೇ ಎಂದು ನೆನಪಾಯಿತು ಕೂಡ. ಅವಳ ಜೊತೆ ಮಾತನಾಡದೆ ಆ ಮುದುಕನ ಕೈಗೆ ಹಣ ಇಡುತ್ತಾ, ತಗೊಳ್ಳಿ ಇದನ್ನ ಎಂದ ಭಾರ್ಗವ್ ಕಾರಿನತ್ತ ಹೋಗಲು ತಿರುಗಿ ಹೆಜ್ಜೆ ಇಟ್ಟ. ಮಾಡೋದು ಮಾಡಿ ಈಗ ಹಣ ಕೊಟ್ಟು ಹೋಗ್ತಿದ್ದೀರಾ? ಅವನತ್ತ ನೋಡಿ ಎಂದೇ ಬಿಟ್ಟಳು ಸತ್ಯ ತಿಳಿಯದೆ. ಮುಂದೆ ಹೆಜ್ಜೆ ಇಡುತ್ತಿದ್ದವ ಅವಳ ಜೋರು ಧ್ವನಿಗೆ ಅಲ್ಲಿಯೇ ನಿಂತು ಹಿಂದೆ ತಿರುಗಿ ಅವಳತ್ತ ನೋಡಿದ ಜೇಬಿನಲ್ಲಿ ಕೈಯಿಟ್ಟು ನಿಂತು. ಅವನ ಕಣ್ಣುಗಳ ನೋಟ ತೀರಾ ಮೊನಚು ಅವಳತ್ತ. ಆಕ್ಸಿಡೆಂಟ್ ಮಾಡಿ ತರಕಾರಿ ಎಲ್ಲಾನು ಚೆಲ್ಲಿ ಈಗ ದುಡ್ಡು ಕೊಟ್ಟು ಹೋಗ್ತಿದ್ದೀರಾ? ಅವ್ರಿಗೇನಾದರೂ ಹೆಚ್ಚು ಕಡಿಮೆ ಆಗಿದ್ರೆ? ಬೆಳಗ್ಗೆನೇ ಹೀಗೆ ಆ ಸರ್ಗೆ ಹೊಡಿತಿದ್ರಿ, ಈಗ ಇವ್ರಿಗೆ ಆಕ್ಸಿಡೆಂಟ್ ಮಾಡಿದ್ದೀರಾ. ಇನ್ನೊಬ್ಬರಿಗೆ ತೊಂದರೆ ಕೊಡೋದೇ ನಿಮ್ಮ ಕೆಲಸನಾ? ಮತ್ತೆ ಜೋರು ಮಾಡಿ ಕೇಳಿದಳು. ಪೂರ್ಣ, ಕೇಳಮ್ಮ ಇಲ್ಲಿ ಕರೆದ ತರಕಾರಿ ಮಾರುವ ಮುದುಕ ಅವಳಿಗೆ ಸತ್ಯ ತಿಳಿಸಲು. ನೀವು ಸುಮ್ಮನಿರಿ ಅಜ್ಜ, ಇವರಿಗೆಲ್ಲ ಹಣದ ಮದ ಏರಿರುತ್ತೆ, ಅದಕ್ಕೆ ಎಲ್ಲಾನು ದುಡ್ಡಿನಿಂದ ಅಳೆದು ಹೊಡೆದು ನಮ್ಮಂಥವರ ಬಾಯಿ ಮುಚ್ಚಿಸ್ತಾರೆ ಎಂದಳಷ್ಟೇ. ಅವಳು ಮತ್ತೊಮ್ಮೆ ಉಸಿರು ಎಳೆದುಕೊಳ್ಳುವ ಮೊದಲೇ ಏಯ್ ಎಂದು ಚೀರಿದ ಭಾರ್ಗವ್ ಒಮ್ಮೆಲೆ. ಅವನ ಕಂಚಿನ ಧ್ವನಿಗೆ ಕ್ಷಣ ನಡುಗಿ ಹೆದರಿದಳು ಪೂರ್ಣ. ತಕ್ಷಣ ಅವನ ಪಕ್ಕದಲ್ಲಿ ಬಂದ ಕಂಟಿ, ಅಣ್ಣ ಬಾ ಅಣ್ಣ ಹೋಗೋಣ, ಆ ಹುಡುಗಿ ಜೊತೆ ನಮಗೇನು ಮಾತು ಎಂದ ಅವನನ್ನು ತಡೆದು. ಭಾರ್ಗವನ ಕೋಪ ಅವನಿಗೆ ಚೆನ್ನಾಗಿ ಗೊತ್ತು. ಅಲ್ಲದೆ ಪೂರ್ಣ ಸತ್ಯ ತಿಳಿಯದೆ ಅವನ ಮೇಲೆ ತಪ್ಪು ಹೊರಿಸಿದ್ದಳಲ್ಲ. ಅವನ ಮಾತಿಗೆ ಬೆಲೆ ಕೊಡದ ಭಾರ್ಗವ್ ನಡೆದು ಪೂರ್ಣಳ ಮುಂದೆ ಬಂದು ನಿಂತ. ಪಿಳಿಪಿಳಿ ಕಣ್ಣು ಬಿಡುತ್ತಾ ಅವನನ್ನೇ ನೋಡುತ್ತಿದ್ದ ಪೂರ್ಣಳಿಗೆ ಭಯವಾಗಿತ್ತು ಅವನ ಕೋಪ ಕಂಡು. ಆದರೂ ಧೈರ್ಯ ತೋರಿಸಿ ಅವನನ್ನೇ ದಿಟ್ಟಿಸುತ್ತಾ, ಯಾಕೆ ಚೀರ್ತಿದ್ದೀರಾ? ನೀವು ಮಾಡಿರೋ ತಪ್ಪನ್ನೇ ತಾನೇ ನಾನು ಹೇಳಿದ್ದು ಎಂದಳು. ಮತ್ತೆ ಕೋಪಗೊಂಡವ ಅವಳ ಮುಂದೆ ಹೆಜ್ಜೆ ಇಟ್ಟು ಮಾತನಾಡುವ ಮೊದಲೇ ಕಂಟಿಯ ಫೋನ್ ರಿಂಗಾಯಿತು.
ಕೈಯಲ್ಲಿದ್ದ ಫೋನ್ ನೋಡಿದ ಕಂಟಿ ಅಣ್ಣ ಮೇಡಂ ಕಾಲ್ ಮಾಡ್ತಿದ್ದಾರೆ ಎಂದ. ನಿಂತಲ್ಲೇ ನಿಂತ ಭಾರ್ಗವ್ ಏನು ಕೇಳು ಎಂದ ಕಂಟಿಯನ್ನು ನೋಡಿ. ಅವನ ಮುಖ ಕೋಪದಲ್ಲಿತ್ತು. ಕಾಲ್ ರಿಸೀವ್ ಮಾಡಿ ಮೇಡಂ ಎಂದ ಕಂಟಿ ಅದೇ ಕ್ಷಣ ಕಾಲ್ ಕಟ್ ಮಾಡಿ ಅಣ್ಣ ಮೇಡಂ ಮನೆಗೆ ಬರೋದಕ್ಕೆ ಹೇಳಿದ್ದಾರೆ, ಬಾ ಅಣ್ಣ ಹೋಗೋಣ ಎಂದ. ತನ್ನ ತಾಯಿ ಕರೆದಿರುವರೆಂದ ಮೇಲೆ ಭಾರ್ಗವ್ ನಿಲ್ಲುವನೇ? ಹಿಂದೆ ಸರಿದು ನಡಿ ಎಂದು ಮುಂದೆ ಹೆಜ್ಜೆ ಇಟ್ಟು ಕಾರ್ ಹತ್ತಿದ. ಪೂರ್ಣ ನೋಡುತ್ತಲೇ ನಿಂತಿದ್ದಳು ಅವರನ್ನು. ಡ್ರೈವರ್ ಸೀಟಿನಲ್ಲಿ ಕುಳಿತು ಕಾರ್ ಸ್ಟಾರ್ಟ್ ಮಾಡಿದ ಭಾರ್ಗವ್ ತನ್ನನ್ನೇ ನೋಡುತ್ತಿದ್ದ ಪೂರ್ಣಳನ್ನು ಒಮ್ಮೆ ದಿಟ್ಟಿಸಿದವನೇ ಕಾರನ್ನು ಸ್ವಲ್ಪ ಹಿಂದೆ ತೆಗೆದುಕೊಂಡು ಮುಂದೆ ಬಂದು ಅಲ್ಲಿಯೇ ನಿಂತಿದ್ದ ಪೂರ್ಣಳ ಸ್ಕೂಟಿಗೆ ಬೇಕೆಂದೇ ತಿವಿದು ಅದನ್ನು ಬೀಳಿಸಿಬಿಟ್ಟ. ನನ್ನ ಸ್ಕೂಟಿ ಚೀರಿದಳು ಪೂರ್ಣ ಏನೂ ಮಾಡಲಾಗದೆ. ಮುಂದೆ ಕಾರ್ ನಿಲ್ಲಿಸಿದ ಭಾರ್ಗವ್ ಕಿಟಕಿಯಿಂದ ತಲೆ ಹೊರಹಾಕಿ ಅವಳತ್ತ ನೋಡಿದವನೇ ನಿನ್ನ ಆಟಿಟ್ಯೂಡ್ನ ನನ್ನ ಹತ್ರ ತೋರಿಸೋದಕ್ಕೆ ಬರಬೇಡ. ಆಟಿಟ್ಯೂಡ್ ಅಂದ್ರೇನೆ ಈ ಭಾರ್ಗವ್ ಶರ್ಮಾ. ಇನ್ನೊಂದ್ಸರಿ ನನ್ನ ಕಣ್ಣಿಗೆ ಬಿದ್ದರೆ ಅವಳನ್ನೇ ತೀಕ್ಷ್ಣವಾಗಿ ದಿಟ್ಟಿಸಿ ತನ್ನ ಕೈಬೆರಳು ತೋರಿಸುತ್ತಾ ಎಂದವ ಕಣ್ಣಿಗೆ ಗ್ಲಾಸ್ ಹಾಕಿ ಸರಿದು ನಡೆದೇ ಬಿಟ್ಟ ವೇಗವಾಗಿ. ಎಂಥ ದುರಂಕಾರಿ ಈ ಮನುಷ್ಯ! ಆಕ್ಸಿಡೆಂಟ್ ಮಾಡಿದ್ದಲ್ಲದೆ ನನ್ನ ಸ್ಕೂಟಿನೂ ಬೀಳಿಸಿ ಹೋದ. ಎಷ್ಟು ಕೊಬ್ಬಿರಬೇಕು ಅವನಿಗೆ ಎಂದು ಗೊಣಗುತ್ತಲೇ ತನ್ನ ಸ್ಕೂಟಿಯ ಬಳಿ ಬಂದು ಅದನ್ನು ಎತ್ತಿ ನಿಲ್ಲಿಸಿ ನೋಡಿದಳು ಪೂರ್ಣ. ಹಿಂದಿನ ಗಾಲಿಯ ಬಳಿ ಸ್ವಲ್ಪ ತೆರೆಚಿತ್ತಷ್ಟೆ. ಅಯ್ಯೋ, ಇನ್ನು ಇದನ್ನು ಅಪ್ಪ ನೋಡಿ ಕೇಳಿದ್ರೆ ಎಂದುಕೊಳ್ಳುತ್ತಾ ನಿಂತಳು ಅಲ್ಲೇ. ಪೂರ್ಣ ಕರೆದ ಆ ತರಕಾರಿಯ ಮುದುಕ ಅವಳ ಬಳಿ ಬಂದು. ನೋಡಿ ಅಜ್ಜ, ಆ ಸೊಕ್ಕಿನ ಮನುಷ್ಯ ನಿಮ್ಮ ಗಾಡಿಗೆ ಗುದ್ದಿದ್ದಲ್ಲದೆ ನನ್ನ ಸ್ಕೂಟಿನೂ ಬೀಳಿಸಿ ಹೋಗಿದ್ದಾನೆ ಎಂದಳು ಮುಖ ಸಣ್ಣದು ಮಾಡಿ. ನನ್ನ ಗಾಡಿಗೆ ಅವರು ಗುದ್ದಿಲ್ಲ ಪೂರ್ಣ, ಬೇರೆ ಯಾರೋ ಗುದ್ದಿದ್ದು. ಪಾಪ ಆ ಹುಡುಗ ಬಂದು ಬಿದ್ದಿದ್ದ ನನ್ನನ್ನು ಎಬ್ಬಿಸಿ ಚಲ್ಲಿ ತರಕಾರಿಗೆ ಹಣ ಕೊಟ್ಟು ಹೋದ ಎಂದು ನಡೆದಿದ್ದನ್ನು ತಿಳಿಸಿದ. ಅಯ್ಯೋ ಹೌದಾ, ಮೊದಲೇ ಹೇಳಬೇಕಿತ್ತು ತಾನೇ ಅಜ್ಜ ನೀವು ಎಂದಳು ಮುಖ ಸಣ್ಣದು ಮಾಡಿ. ನಾನು ಹೇಳೋದಕ್ಕೆ ಅಂತಾನೆ ಬಂದೆ, ಆದರೆ ನೀನೇ ನನಗೆ ಹೇಳೋದಕ್ಕೆ ಬಿಡಲಿಲ್ಲ ಎಂದ ಆ ಮುದುಕ ತನ್ನ ಗಾಡಿಯತ್ತ ಬಂದ. ಹೌದಲ್ವಾ, ಅದಕ್ಕೆ ಮತ್ತೆ ಅವನು ನನ್ನ ಮೇಲೆ ಅಷ್ಟೊಂದು ಕೋಪ ಮಾಡಿಕೊಂಡಿದ್ದು. ಅವನ ಕೋಪ ಸರಿಯಾಗಿದೆ ಬಿಡಿ ಎಂದವಳು ಆ ಮುದುಕನ ಬಳಿ ಬಂದು ಗಾಡಿಯಲ್ಲಿದ್ದ ತರಕಾರಿ ಆರಿಸಲು ನಿಂತಳು. ಆದರೂ ಅದಕ್ಕೆ ನನ್ನ ಸ್ಕೂಟಿನ ಬೀಳಿಸಬಾರ್ದಿತ್ತು ಅಜ್ಜ ಅವನು. ಬಾಯಿ ಬಿಟ್ಟು ಹೇಳಬೇಕಿತ್ತು ತಾನೇ ಹೀಗೀಗೆ ಅಂತ. ಅವನಿಗೆ ಹಣದ ಕೊಬ್ಬಿರೋದು ಸುಳ್ಳಲ್ಲ ಬಿಡು ಎಂದವಳು ತರಕಾರಿ ತೆಗೆದುಕೊಂಡು ಮನೆಗೆ ನಡೆದಳು ಸ್ಕೂಟಿ ಹಾಳಾಗಿದ್ದಕ್ಕೆ ಮುಖ ಸಪ್ಪೆಯಾಗಿಟ್ಟುಕೊಂಡೆ. ಇತ್ತ ಮನೆಯ ದಾರಿ ಹಿಡಿದಿದ್ದ ಭಾರ್ಗವ್ ಅವಳ ಮೇಲೆ ಇನ್ನೂ ಕೋಪ ಮಾಡಿಕೊಂಡಿದ್ದ. ಅವನನ್ನು ಕಂಡರೆ ಮುಗಿಬೀಳುವ ಹುಡುಗಿಯರ ಮಧ್ಯೆ ಇವಳೇ ಮೊದಲು ಅವನನ್ನು ಎದುರಿಸಿ ಮಾತನಾಡಿದ್ದು. ಅದನ್ನು ಸಹಿಸದೆ ಅಸಮಾಧಾನದಿಂದ ಕಾರ್ ಡ್ರೈವ್ ಮಾಡುತ್ತಿದ್ದವನ ಮನ ಪಕ್ಕದಲ್ಲಿ ಕುಳಿತಿದ್ದ ಕಂಟಿಗೆ ಚೆನ್ನಾಗಿ ಗೊತ್ತು.
ಅಣ್ಣ, ಆ ಹುಡುಗಿ ನಿಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದಾಳೆ ಅನ್ಸುತ್ತೆ. ಹೇಳಬೇಕಿತ್ತು ನೀವು ಅವಳಿಗೆ ತಿಳಿಸಿ ಎಂದ ಕಂಟಿ ದಾರಿಯನ್ನೇ ದಿಟ್ಟಿಸುತ್ತಿದ್ದ ಭಾರ್ಗವ್ನನ್ನು ನೋಡುತ್ತ. ಆ ಹುಡುಗಿ ನನಗೆ ಏನಾಗಬೇಕು ಅಂತ ನಾನು ಅವಳಿಗೆ ತಿಳಿಸಿ ಹೇಳಬೇಕು ಕಂಟಿ. ನಾನು ತಪ್ಪು ಮಾಡಿಲ್ಲ, ಸರಿಯಾಗಿ ಇದ್ದೀನಿ ಅಂತ ನನಗೆ ಗೊತ್ತಿದ್ರೆ ಸಾಕು. ಅದನ್ನು ಮತ್ತೊಬ್ಬರಿಗೆ ಪ್ರೂವ್ ಮಾಡೋ ಅವಶ್ಯಕತೆ ನನಗಿಲ್ಲ. ಅಷ್ಟಕ್ಕೂ ಈ ಭಾರ್ಗವ್ ತನ್ನನ್ನು ತಾನು ಎಕ್ಸ್ಪ್ಲೇನ್ ಮಾಡ್ಕೊಳ್ಳೋದಕ್ಕೆ ಯಾರಿಗೂ ಟೈಮ್ ಕೊಡೋದಿಲ್ಲ. I am always right ಎಂದ ದಾರಿಯನ್ನೇ ನೋಡುತ್ತ. ಕಂಟಿ ಮತ್ತೆ ಮಾತನಾಡಲಿಲ್ಲ. ಆದರೆ ನನ್ನ ಮುಂದೆನೇ ನನ್ನನ್ನೇ ಎದುರಿಸಿ ಮಾತಾಡ್ತಾಳೆ ಅವಳು. ಅಂದರೆ ಅವಳಿಗೆ ನಾನು ಯಾರು ಅಂತ ಗೊತ್ತಿಲ್ಲ ಅನಿಸುತ್ತೆ. ಆ ಶಶಿಕುಮಾರ್ ಕೂಡ ನನ್ನನ್ನು ನೋಡಿಲ್ಲ ಅನಿಸುತ್ತೆ. ಅವನು 2 ವರ್ಷ ಆಯಿತು ಅಣ್ಣ ಇಲ್ಲಿಗೆ ಬಂದು. ನೀನು ಫಾರಿನ್ನಲ್ಲಿ ಇದ್ದೆ, ಹಾಗಾಗಿ ನಿನ್ನ ಬಗ್ಗೆ ಗೊತ್ತಿಲ್ಲ ಅವನಿಗೆ. ನಿನ್ನನ್ನು ನೋಡಿ ಆಯುಷ್ ಅಣ್ಣನೇ ಅಂದ್ಕೊಂಡಿರಬೇಕು ಅವನು ಎಂದ ಕಂಟಿ ದಾರಿ ನೋಡುತ್ತಲೇ. ನಾನು ವಾಪಸ್ ಬಂದಿದ್ದೀನಿ ಅಂತ ಇಂಥವ್ರಿಗೆಲ್ಲ ಗೊತ್ತಾಗಬೇಕಲ್ಲ ಕಂಟಿ. ಸೊ ಒಂದು ಪಾರ್ಟಿ ಅರೇಂಜ್ ಮಾಡು ನಾಳೆ ಸಂಜೆ. ನಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್, ನನ್ನ ಫ್ರೆಂಡ್ಸ್, ಹಾಗೆ ನಮ್ಮ ಕೆಲಸಕ್ಕೆ ಯಾರ್ಯಾರು ಬೇಕಾಗುತ್ತೋ ಅವ್ರನ್ನೆಲ್ಲ ಇನ್ವೈಟ್ ಮಾಡು ಎಂದವ ಯಾವುದೇ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಮತ್ತೊಮ್ಮೆ ಯೋಚಿಸುವವನಲ್ಲ. ಸರಿ ಅಣ್ಣ ಎಂದ ಕಂಟಿ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.